ಕುವೆಂಪು ಕಾಲದಲ್ಲಿ ಇತ್ತು, ಈಗಲೂ ಇದೆ. ಈ ರೋಗದ ಮೂಲವನ್ನ ಪತ್ತೆ ಮಾಡದೆ ಸುಮ್ಮನೆ ಗಾಳಿ ಜೊತೆಯಲ್ಲಿ ಗುದ್ದಾಡಿದ್ರೆ ಆಗಲ್ಲ, ಬರೀ ಕೈ ಮೈ ನೋಯಿಸ್ಕೋಬೇಕಾಗುತ್ತೆ. ಈ ರೋಗದ ಮೂಲ ಇರುವುದೇ ನಮ್ಮೆಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿರುವ ಹಾಗೆ ಪುರೋಹಿತಶಾಹಿ ಒಳಗಡೆ. ಪುರೋಹಿತಶಾಹಿಯನ್ನ ನಾವು ಧಿಕ್ಕರಿಸಿ ನಿಲ್ಲದೆ ಇದ್ರೆ ಬಹಳ ಕಷ್ಟ ಆಗುತ್ತೆ. ಅದು ಕೇವಲ ಬ್ರಾಹ್ಮಣ ಪುರೋಹಿತಶಾಹಿ ಅಲ್ಲ, ಅದು ಲಿಂಗಾಯತರಲ್ಲಿರೋ ಪುರೋಹಿತಶಾಹಿ, ಒಕ್ಕಲಿಗರಲ್ಲಿರೋ ಪುರೋಹಿತಶಾಹಿ ಈಗ ದಲಿತರ ಮನೆಗೂ ಬಂದಿದೆ. ದಲಿತರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಗಳು ಮಾಡ್ತಾ ಇದ್ದಾರೆ, ಇವೆಲ್ಲ ಮಾಡ್ತಾ ಇದ್ದಾರಲ್ಲ, ಇದು ರೋಗದ ಮೂಲ. ಈ ರೋಗದ ಮೂಲದಿಂದಾಗಿಯೇ ಬಸವಾದಿ ಶರಣರ ಹತ್ಯೆ ಆಗಿರೋದು, ಗಾಂಧಿ ಹತ್ಯೆ ಆಗಿರೋದು. ಅರ್ಥ ಮಾಡ್ಕೊಳ್ಳಿ. ನಮ್ಮ ಕಣ್ಣೆದುರುಗಡೆ ನಮ್ಮ ಕಾಲದಲ್ಲಿ ಮೂರು ಜನ ಶರಣರ ಹತ್ಯೆ ಆಯ್ತಲ್ಲ, ಕಲಬುರ್ಗಿ ಅವ್ರು ಇರ್ಬೋದು, ಲಿಂಗಣ್ಣ ಸತ್ಯಂಪೇಟೆ ಇರ್ಬೋದು, ಗೌರಿ ಅವ್ರು ಇರ್ಬೋದು. ಯಾಕೆ lingayitರನ್ನೇ ಹುಡುಕಿ ಹುಡುಕಿ ಕೊಲ್ತಾ ಇದ್ದಾರೆ ಅನ್ನೋದನ್ನ ಯಾಕೆ ಯೋಚನೆ ಮಾಡಲ್ಲ ನಮ್ ಜನ? ಯಾಕೆ lingayitರನ್ನೇ ಕೊಲ್ತಾ ಇದಾರಲ್ಲ? ಲಿಂಗಾಯತರಲ್ಲಿ ಒಂದು ಆಳವಾದ ಬಸವ ಪ್ರಜ್ಞೆ ಇದೆ, ಅದನ್ನು ಏನಾದ್ರೂ ಮಾಡಿ ನಾಶ ಮಾಡಬೇಕಾಗಿದೆ, ಅದು ಅವರ ಉದ್ದೇಶ. ಆ ಹಾಗಾಗಿ ಅವ್ರು ಬಹಳ ಸ್ಪಷ್ಟವಾಗಿ ಅವರೊಂದು ಇದನ್ನು ಕೈಗೊಂಡಿದ್ದಾರೆ. ನಮ್ಮ ಜನಗಳನ್ನೇ ಅವರ ಕೈಯೊಳಗಿನ ಅಸ್ತ್ರಗಳನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ನಾವು ನಮ್ಮ ಜನಗಳ ಬಳಿಗೆ ಹೋಗಿ ಅವರಿಗೆ ಈ ವಿಚಾರಗಳನ್ನ ಮುಟ್ಟಿಸ್ತಾ ಇದ್ರೆ ಕಷ್ಟ ಆಗುತ್ತೆ. ದಯಮಾಡಿ ನಾನು ಹೇಳೋದು ಅಂದ್ರೆ, ಈ ಪುರೋಹಿತಶಾಹಿ ವ್ಯವಸ್ಥೆಯ ವಿರುದ್ಧ ಬಹಳ ಸ್ಪಷ್ಟವಾದ ರೀತಿಯಲ್ಲಿ ನಾವೆಲ್ಲರೂ ಕೇವಲ ಸಮುದಾಯವಾಗಿ ಮಾತ್ರ ಅಲ್ಲ, ವೈಯಕ್ತಿಕವಾಗಿಯೂ ಕೂಡ ಸಿಡಿದು ನಿಲ್ಲಬೇಕು. ಅವರು ಮಾಡುವ ಪೂಜೆ ಪುನಸ್ಕಾರಗಳನ್ನ ಧಿಕ್ಕರಿಸಬೇಕು, ಅವರ ದೇವಾಲಯಗಳನ್ನ ಮಠ ಮಂದಿರಗಳನ್ನ ಧಿಕ್ಕರಿಸಬೇಕು. ಬಸವಣ್ಣ ಹೇಳ್ಕೊಟ್ಟಿರೋದು ಅದೇ ತಾನೇ. ಪರ್ಯಾಯವಾದಂತ ದೇವಾಲಯ, ಪರ್ಯಾಯವಾದಂತ ದೇವರು, ಪರ್ಯಾಯವಾದಂತ ಪೂಜಾ ವಿಧಾನ, ಪರ್ಯಾಯವಾದಂತ ತಿಲಕ ಧಾರಣೆ, ವಿಭೂತಿ ಧಾರಣೆ, ಇವೆಲ್ಲವನ್ನು ಬಸವಣ್ಣ ಯಾವ ಕಾರಣಕ್ಕಾಗಿ ಹೇಳ್ಕೊಟ್ಟದ್ದು ಮತ್ತು ಯಾತಕ್ಕೆ ಅನ್ನೋಂಥದ್ದು ನಾವು ಇವತ್ತು ಯೋಚನೆ ಮಾಡ್ತಾ ಇಲ್ಲ. ಮತ್ತೆ ಅವರು ಅವರು ಅವರ ಅವರ ಸೆಳೆತಕ್ಕೆ ಒಳಗಾಗ್ತಾ ಇದೀವಲ್ಲ, ಇದು ಎಷ್ಟು ಅಪಾಯಕಾರಿಯಾದದ್ದು. ನಾವು ಏನಾದ್ರೂ ಮಾಡೋದಾದ್ರೆ ಸುಮ್ಮನೆ ಭಾಷಣ ಮಾಡ್ತಾ ನಿಂತ್ಕೊಂಡ್ರಾಗಲ್ಲ. ಪುರೋಹಿತಶಾಹಿಯ ವಿರುದ್ಧವಾಗಿ ಗಟ್ಟಿಯಾದ ಒಂದು ಚಳವಳಿಯನ್ನ ರೂಪಿಸಕ್ ಸಾಧ್ಯ ಆದ್ರೆ ಮಾತ್ರ ನಮ್ಮ ಬದುಕು ಇರುತ್ತೆ, ನಮ್ಮ ಮುಂದಿನ ಪೀಳಿಗೆಯ ಬದುಕು ಇರುತ್ತೆ. ಎಲ್ರಿಗೂ ನಮಸ್ಕಾರ.